ನಮ್ಮ ಪ್ರಧಾನಿಗಳು, ಪ್ರಧಾನಮಂತ್ರಿಗಳು ಅದ್ಯಾವುದೋ ANIನಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟಿದೆ, 80 ನಿಮಿಷ ಮಾತಾಡಿದ್ದಾರೆ. 80 ನಿಮಿಷ ಮಾಡಿದಂತ ಪ್ರಧಾನಮಂತ್ರಿಗಳ ಮಾತು ಒಂದು ಬಾರಿಯೂ ಕೂಡ ಬಡತನದ ಬಗ್ಗೆ ಮಾತಾಡಿಲ್ಲ. Not even once. ಒಂದೇ ಒಂದ್ ಸಾರಿ ಬಡತನದ ಬಗ್ಗೆ ಮಾತಾಡಿಲ್ಲ, ಒಂದೇ ಒಂದ್ ಸಾರಿ ರೈತರ ಬಗ್ಗೆ ಮಾತಾಡಿಲ್ಲ. 38 ಸಾರಿ ರಾಹುಲ್ ಗಾಂಧಿ ಹೆಸರು ತಗೊಂಡಿದ್ದಾರೆ. 38 ಬಾರಿ ತಗೊಂಡು 65 ಬಾರಿ ಕಾಂಗ್ರೆಸ್ಸಿನ ಬಗ್ಗೆ ತಗೊಂಡಿದ್ದಾರೆ ಹೆಸರು. ಕಾಂಗ್ರೆಸ್ ಹೆಸರನ್ನ 68 ಸಾರಿ ತಗೊಂಡಿದ್ದಾರೆ. ರಾಹುಲ್ ಗಾಂಧಿಯನ್ನ 38 ಸಾರಿ ಹೇಳಿದ್ದಾರೆ. ಆದ್ರೆ ರೈತನ ಬಗ್ಗೆ ಒಂದೇ ಒಂದ್ ಸಾರಿ ಕೂಡ ರೈತನ ಹೆಸರು ಹೇಳಿಲ್ಲ. ಬಡತನದ ಬಗ್ಗೆ ಒಂದೇ ಒಂದ್ ಸಾರಿ ಹೇಳಿಲ್ಲ. 2 ಸಾರಿ ಮಾತ್ರ ಉದ್ಯೋಗದ ಬಗ್ಗೆ ಮಾತಾಡಿದ್ದಾರೆ. ಅಂದ್ರೆ ನಿಮ್ಮ ಅಂತರ್ಯದಲ್ಲಿರ್ತಕ್ಕಂಥ ವಿಚಾರಧಾರೆ ಏನಿದೆ, ನಿಮ್ಮ ಅಂತರ್ಯದಲ್ಲಿರ್ತಕ್ಕಂಥ ವಿಚಾರ ಕೆಲವೊಂದೊಂದ್ ಸಾರಿ ಬಂದ್ಬಿಡ್ತಾವ, ಗೊತ್ತಾಗದೆ ಬಂದ್ಬಿಡ್ತಾವ. ಅಂದ್ರೆ ನೀವು ಆಡಿರ್ತಕ್ಕಂಥ ಮಾತುಗಳಲ್ಲಿ ಈ ವಿಷಯಗಳು ಬರಲಿಲ್ಲ ಅಂದ್ರೆ ನಿಮ್ಮ ಆಸಕ್ತಿ ಏನಿದೆ ಅನ್ನೋದನ್ನು ತೋರಿಸುತ್ತೆ. ನಿಜ, ನಾನು ಟೀ ಮಾರ್ತಿದ್ದೆ, ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಮಾರ್ತಿದ್ದೆ, ಯಾರು ನೋಡಿರ್ಲಿಲ್ಲ. ಯಾವತ್ತು ಫೋಟೋ ಏನು ಸಿಕ್ಕಿಲ್ಲ ಇಲ್ಲಿ ತನಕ. ಸಿಕ್ಕಿದ್ಯಾ? ಅವ್ರು ಟೀ ಮಾರಿದ್ದೆ ಅವತ್ತು ಸಿಕ್ಕಿಲ್ಲ. ಇರ್ಲಿ, ಅದವರು ಅದನ್ನ ಬಗ್ಗೆ ನಾವು ಅಲ್ಲಿಂದ ಬಂದು ಒಬ್ಬ ಅವರು ಕೂಡ ಹಿಂದುಳಿದ ಸಮುದಾಯಕ್ಕೆ ಸೇರಿದವರು, ಪ್ರಧಾನಮಂತ್ರಿ ಆಗಿದ್ದಾರೆ, ಇರ್ಬೋದು, ನಮಗೆಲ್ಲ ಹೆಮ್ಮೆ ಇರಲಿ.